R C B Delhi ವಿರುದ್ಧ ಗೆದ್ದ ನಂತರ Virat Kohli ಸೆಲೆಬ್ರೇಷನ್ ಹೆಂಗಿತ್ತು ಗೊತ್ತಾ? ಅಗ್ರೆಷನ್ ಅಲ್ಲಿ Virat Kohli ಬಂದು ಕೆ ಎಲ್ ರಾಹುಲ್ ಮುಂದೆ ಕಾಂತಾರ ಸೆಲೆಬ್ರೇಷನ್ ಮಾಡಿದ್ರು. ಗೆದ್ದ ನಂತರ ಒಂದು ಚಿಟ್ಚಾಟ್ ನಡೀತಿತ್ತು. ರಾಹುಲ್, ಕರುಣ್, ದೇವದತ್ತು, Virat Kohli ಮಾತಾಡ್ತಾ ಇದ್ರು. ಆಗ Virat Kohli ಅವರು ಕೆ ಎಲ್ ರಾಹುಲ್ ಮುಂದೆ ಕಾಂತಾರ ಸೆಲೆಬ್ರೇಷನ್ ಮಾಡಿ ತೋರಿಸಿದ್ದಾರೆ. ಆಕ್ಚುಲಿ Virat Kohli ಅವರು ಬೇಗ ಔಟ್ ಆದ್ರು ಹದಿನೆಂಟನೇ ಓವರಲ್ಲಿ. ಅದಾದ್ಮೇಲೆ ಟಿಮ್ ಡೇವಿಡ್ ಬಂದು ಪಂದ್ಯವನ್ನು ಮುಗಿಸಿದ್ರು. Virat Kohli ಇದ್ದಿದ್ರೆ ಸೆಲೆಬ್ರೇಷನ್ ಸಾಕಾಗಿರೋದು. Virat Kohli ಅವರು ಆಚೆ ಬಂದು ಕುತ್ಕೊಂಡು ಅಲ್ಲಿಂದನೇ ಒಂದು ಅಗ್ರೆಷನ್ ಸೆಲೆಬ್ರೇಷನ್ನ ಮಾಡಿದ್ರು ಡೆಲ್ಲಿ ವಿರುದ್ಧ ಡೆಲ್ಲಿಯಲ್ಲಿ ಗೆದ್ದ ನಂತರ. ಡೆಲ್ಲಿ ಬಾಯ್ ಸೂಪರಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. Virat Kohli ಗೆ ಸಾಥ್ ಕೊಟ್ಟಿದ್ದು ಕೃಣಾಲ್ ಪಾಂಡ್ಯ. ಕೃಣಾಲ್ ಪಾಂಡ್ಯ ಏಕಾಂಗಿಯಾಗಿ ಸಖತ್ತಾಗಿ ಆಡಿ ಪಂದ್ಯವನ್ನು ಗೆಲ್ಲಿಸಿದ್ರು. ಅವರಿಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು. R C B ತಂಡ ಈಗ ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ ಒನ್ ಪೊಸಿಷನಲ್ಲಿ ಕುತ್ಕೊಂಡಿದೆ. Virat Kohli ಅವರು ಗೆದ್ದ ನಂತರ ಏನು ಹೇಳ್ತಾರೆ? Virat Kohli ಅವರಿಗೆ ಆರೆಂಜ್ ಕ್ಯಾಪ್ ಕೂಡ ಸಿಕ್ಕಿದೆ. ಇದು Virat Kohli ಅವರ ಸೆಲೆಬ್ರೇಷನ್ ಆಗಿತ್ತು. R C B ವಿರುದ್ಧ ಸೂಪರ್ ಆಗಿ ಆಡಿದ್ದು ಕೆ ಎಲ್ ರಾಹುಲ್ ಬೆಂಗಳೂರಲ್ಲಿ. ಈಗ ಡೆಲ್ಲಿ ವಿರುದ್ಧ ಡೆಲ್ಲಿಯಲ್ಲಿ ಡೆಲ್ಲಿ ಬಾಯ್ Virat Kohli ಅವರು ಸೂಪರ್ ಆಗಿ ಆಡಿ ಗೆಲ್ಲಿಸಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ R C B ತಂಡ ಡೆಲ್ಲಿ ವಿರುದ್ಧ ಗೆದ್ದಿದ್ದಾರೆ ಅಂತ.